ನೋಡಿ ಬಂಧುಗಳು, ನೀವೇನು ನೋಡ್ತಾ ಇದ್ದೀರಿ, ಇದು ತಾಳ್ವಾಡಿಗೆ ಹೋಗುವಂಥ ರಸ್ತೆ, ನಮ್ಮ ಚಾಮರಾಜನಗರ ಗಡಿ ಭಾಗದಲ್ಲಿ ಇರುವಂಥದ್ದು. ಅರ್ಕವಾಡಿ ಪಕ್ಕ. ಇನ್ನೇನೋ ಸ್ವಲ್ಪ ದೂರದಲ್ಲಿ ತಮಿಳುನಾಡು ಬಾರ್ಡರ್ ಸಿಗುತ್ತೆ. ಅಲ್ಲಿ ಯಾವ ರೀತಿಯ ಒಂದು ರಸ್ತೆ ಇದೆ ಅಂತ ನೀವು ನೋಡ್ಬೋದು. ಮುಂದೆ ತೋರಿಸ್ತೀನಿ ನಾನು. ಇದು ನಮ್ಮ ಕರ್ನಾಟಕದ ಗಡಿ ಭಾಗದ ರಸ್ತೆ ಯಾವ ರೀತಿ ಇದೆ ಅಂತ ನೀವು ಸುತ್ತ ತುದಿಯಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ನೋಡಿ, ಯಾವ ರೀತಿ ಇದೆ ಅಂತ, ಯಾವ ರೀತಿ ವ್ಯವಸ್ಥೆ ಇದೆ ಬಾರ್ಡರಲ್ಲಿ. ಏನು ಗಡಿಯಲ್ಲಿ ಒಂದು ಸುವ್ಯವಸ್ಥಿತ ರಸ್ತೆಗಳನ್ನು ಇವರು ನಿರ್ಮಾಣ ಮಾಡಬೇಕು. ಒಂದು ಗಡಿ ಭಾಗದಲ್ಲಿರುವಂಥ ಜಿಲ್ಲೆಗೆ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಕಣ್ಣಾರೆ ನೀವು ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಇದೆ, ಸಂಪೂರ್ಣ ಬರಗಾಲ ಇದು. ನಮ್ಮ ಈ ಸಾಮೂಹಿಕ ನಾಯಕತ್ವ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಇಲ್ಲೆಲ್ಲ ಭೇಟಿ ನೀಡಿ ಪ್ರತಿಯೊಂದು ಕಡೆ ನಾವು ಹೋಗ್ತಾ ಇದ್ದೀವಿ. ಇದೀಗ ತಮಿಳ್ನಾಡಿಂದ ನಮ್ಮನ್ನು ಕರೆದಿದ್ದಾರೆ, ಈಗ ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ ನಾವು ಈ ಭಾಗದಿಂದಲೇ. ನೋಡಿ ಯಾವ ರೀತಿ ಇದೆ ಗುಂಡಿಗಳು. ಇದು ರಸ್ತೆ ಮಾಡಿ ಸುಮಾರು ಏನು ಸ್ವತಂತ್ರ ಬಂದಾಗ ಮಾಡಿರ್ಬೋದು ಅನಿಸುತ್ತೆ. ಇಲ್ಲಿವರೆಗೂ ಕೂಡ ಇಲ್ಲಿ ರಸ್ತೆ ಆಗಿಲ್ಲ. ನೋಡಿ ಯಾವ ರೀತಿ ಇದೆ, ಜನಗಳ ಒಂದು ಪರದಾಟ ನೋಡಿ ಇಲ್ಲಿ.